ಬಸ್ ಚಾಲಕ ಬೈಕ್ ಸವಾರನ ಮಧ್ಯೆ ಮಾರಾಮಾರಿ. ಮರಾಠಿ ಮಾತನಾಡಿಲ್ಲ ಎಂದು ಬೆಳಗಾವಿ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ವಿಚಾರ ಇನ್ನೂ ಕೂಡ ತಣ್ಣಗಾಗುವ ಮೊದಲೇ ಅಥಣಿಯಲ್ಲಿ ಮತ್ತೊಂದು ವಿವಾದಾತ್ಮಕ ಘಟನೆ ಜರುಗಿದೆ. ಬೈಕ್ಗೆ ದಾರಿ ನೀಡಿಲ್ಲ ಎಂಬ ವಿಚಾರಕ್ಕೆ ಬಸ್ ವಾಹಕರ ಮೇಲೆ ರಾಡ್ನಿಂದ ಹಲ್ಲೆಗೆ ಯತ್ನಿಸಿರುವ ಘಟನೆ ಅಥಣಿ ತಾಲೂಕಿನ ಹುಲಗಬಾಳಿ ಕ್ರಾಸ್ ಬಳಿ ಜರುಗಿದೆ. ಅಥಣಿ ಘಟಕದಿಂದ ಸಪ್ತಸಾಗರ ಗ್ರಾಮಕ್ಕೆ ಸಂಚರಿಸುವ ಸರ್ಕಾರಿ ಬಸ್ ಹುಲಗಬಾಳಿ ಕ್ರಾಸ್ ಬಳಿ ಬೈಕ್ ಸವಾರನಿಗೆ ಹಾರ್ನ್ ಮಾಡಿದ್ರೂ ಕೂಡ ದಾರಿ ಕೊಟ್ಟಿಲ್ಲ ಎಂಬ ವಿಚಾರಕ್ಕೆ ಇಬ್ಬರ ಮಧ್ಯೆ ವಾಗ್ವಾದ ಶುರುವಾಗಿದೆ. ಇಬ್ಬರು ಅಶ್ಲೀಲವಾಗಿ ಬೈಯುತ್ತಾ ಗಲಾಟೆ ಶುರುವಾಗಿದೆ. ಇಬ್ಬರು ಒಬ್ಬರಿಗೊಬ್ಬರು ಹೊಡೆದಾಡಿಕೊಂಡಿದ್ದಾರೆ. ಅಷ್ಟರಲ್ಲೇ ಬೈಕ್ ಸವಾರ ಅಲ್ಲೇ ಬಿದ್ದ ರಾಡ್ನಿಂದ ಹಲ್ಲೆಗೆ ಯತ್ನಿಸಿದ್ದಾನೆ. ನಂತರ ಸ್ಥಳೀಯರ ಸಹಾಯದಿಂದ ಇಬ್ಬರಿಗೂ ಬುದ್ಧಿ ಹೇಳಿ ಗಲಾಟೆ ತಿಳಿಗೊಳಿಸಿದ್ದಾರೆ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ನೌಕರಿ ಮೇತ ಬಡಿತೋ ಬೋಸಡಿ ಮಗನ. ಯಾಕೋ? ನಿಮ್ಮ ಅವ್ವ ನಿನಗ? ನಿಮ್ಮ ಅವ್ವ ಬಂದಾರ ಮನ್ಯಾಗ? ಏ, ಕಳ್ಕ್ಯಾನ್ ಬಿಡ್ತಾರೋ ಬೋಸಡಿ ಮಗನ. ಏ, ಗಪ್ರಿ, ಸುಳಿ ಮಗನ ತಗೋರಿ. ಒಳಗ್ ಹಾಕ್ರಿ ಗಾಡ್ಯಾಗ. ಹಾಕ್ರಿ. ಯಾವ ಬರ್ತಾನ?
Audio Jungle. Audio Jungle.